ಕುರಿತು ಅವಹೇಳನಕಾರಿಯಾಗಿ ಮಾತನಾಡ್ತಾ ಇರುವಂತದ್ದು, ಸುಳ್ಳು ಸುದ್ದಿಗಳನ್ನ ಬಿತ್ತರಣೆ ಮಾಡ್ತಾ ಇರುವಂತ ಇದನ್ನ ವಿರೋಧಿಸಿ ಇವತ್ತಿನ ದಿವಸ ಧರ್ಮಸ್ಥಳದ ಪರವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ಲಿಕ್ಕೆ ಈ ಪ್ರತಿಭಟನೆ ಮುಖಾಂತರ ನಮಸ್ಕರಿಸುತ್ತಾ, ಅದೇ ತರನಾಗಿ ಈ ಒಂದು ಸಮಿತಿಗೆ ಮತ್ತು ಈ ಒಂದು ಹೋರಾಟಕ್ಕೆ ನಾನು ಕೂಡ ಸಾಥ್ ಕೊಡ್ತೀನಿ ಅಂತೇಳಿ ನಮ್ಮ ಜೊತೆ ಆಗಮಿಸಿರುವಂತಹ ಮಾಜಿ ಶಾಸಕರು, ಹಿರಿಯರಾಗಿರುವಂತಹ ವೀರಣ್ಣ ಚರಂತಿಮಠ ಸರ್ ಅವರನ್ನು ಮೊದಲು ಮಾಡಿಕೊಂಡು ಆಗಮಿಸಿರುವಂತಹ ಎಲ್ಲ ತಾಯಂದ್ರು, ನೋಡ್ರಿ, ನಾವ್ ಯಾರಾದ್ರೂ ನಮ್ಮ ತಂದೆ ತಾಯಿಗೆ ಬೇದ್ರೆ ಯಾರಾದ್ರೂ ಸುಮ್ ಕುಂದಿರ್ತೀವ ನಾವು ಇವತ್ತಿನ ದಿವಸ ನಮ್ಮ ತಂದೆ ತಾಯಿಗೆ?
ಒಂದು ಆಶೀರ್ವಾದಂತೆ ಇಂದು ಎಲ್ಲ ಬೀದಿಗಿಳಿದು ಹೋರಾಟ ಮಾಡಲು ಬಂದಿದ್ದೇವೆ. ನೀವು ಕಾಣ್ತಾ ಇರ್ಬೋದು, ಸಾಂಕೇತಿಕ ಹೋರಾಟ ಅಂದ ತಕ್ಷಣ ಎಲ್ಲ ಒಂದು ಇದೊಂದು ಯಾವುದೋ ಪಕ್ಷಕ್ಕೆ ಸಂಬಂಧಿಸಿದ್ದಲ್ಲ, ಯಾವುದೋ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ, ಇಡೀ ಸಮರ್ಥ ಧರ್ಮಸ್ಥಳದ ಭಕ್ತಾದಿಗಳ ಮನಸ್ಸಿಗೆ ಸಂಬಂಧಿಸಿದಂತ ಒಂದು ನಿಮ್ಮ ವಿಚಾರಗಳು ಏನಾದ್ರೂ ಇದ್ದಿದ್ರೆ ಈ ವೇದಿಕೆ ಮುಖಾಂತರ ನಿಮ್ಗೆ ಒಂದು ದಿಟ್ಟ ಸಂದೇಶವನ್ನ ಕೊಡೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದು ಬೆಲೆ ಆರಂಭವಾಗಿ ಒಂದು ಸೇವೆಯನ್ನ ಮಾಡ್ತಾ ಬಂದಿದ್ರಿ ಒಂದು ನಮ್ಮ ವ್ಯವಸ್ಥೆ ಮೇಲೆ. ನೀವು ಇದೇ ರೀತಿಯಾಗಿ ಇದೇನು ಮೊದಲೆಲ್ಲ ಧರ್ಮಸ್ಥಳದ ಮೇಲೆ ಇವಾಗ ಮಾಡ್ತಾ ಇದ್ದೀರಿ. ಇದೇ ರೀತಿಯಾಗಿ ಪೂರ್ವದಲ್ಲಿ ನಮ್ಮ ಪವಿತ್ರ ಪುಣ್ಯ ಕಾರ್ಯವನ್ನ ಮಾಡಿದ್ರಿ. ಅದೇ ರೀತಿಯಾಗಿ ನಮ್ಮ ನಮ್ಮ ದೊಡ್ಡ ಆರಾಧ್ಯ ಮಂದಿರಗಳ ಮೇಲೆ, ಆ ಒಂದು ಕ್ಷೇತ್ರದ ಮೇಲೆ ಅವಹೇಳನಕಾರಿಯಾಗಿ ಮಾಡುವಂಥದ್ದು, ಹೆಚ್ಚು ಹೆಚ್ಚು ತಪ್ಪು ತಪ್ಪು ಸಂದೇಶಗಳನ್ನ ನೀಡುವಂಥದ್ದು, ಯೂಟ್ಯೂಬ್ ಚಾನೆಲ್ಗಳನ್ನ ದುರ್ಬಳಕೆ ಮಾಡಿಕೊಂಡು
ಕೋಟ್ಯಾಂತರ ಭಕ್ತರಿಗೆ ನೋವನ್ನ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಧರ್ಮೋ ರಕ್ಷತಿ ರಕ್ಷಿತ ಎಂಬಂತೆ ನಮ್ಮ ಧರ್ಮವನ್ನು ಕಾಪಾಡಿಕೊಳ್ಳಲು, ಧರ್ಮವನ್ನ ರಕ್ಷಿಸಿಕೊಳ್ಳಲು ನಮ್ಮ ಹೃದಯದ ಭಗವಂತನನ್ನ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ತರುತ್ತಿರುವಂತಹ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ಇಂದು
ನಾವೆಲ್ಲರೂ ನಿಲ್ಲಬೇಕಾದಂತ ಕಠಿಣ ಪಣ ತೊಟ್ಟು ಬಂದಿದ್ದೇವೆ. ಮುಂಬರುವ ದಿನಮಾನಗಳಲ್ಲಿ ನಿಮ್ಮ ಆ ಒಂದು ವ್ಯವಸ್ಥೆ ವಿರುದ್ಧವಾಗುವವರೆಗೂ ಸಹಿತ ನಾವು ಬಿಡೋದಿಲ್ಲ ಎಂಬುದನ್ನ ಈ ಮುಖಾಂತರ ಸಂದೇಶ ನೀಡ್ತಾ ಇದ್ದೇವೆ. ಈ ಒಂದು ವೇದಿಕೆ
ಪ್ರತಿಯೊಬ್ಬ ಕೋಟ್ಯಾಂತರ ಭಕ್ತರ ಮನೆ ಮನದ ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿಯನ್ನ ಅವಹೇಳನಕರಣ ಮಾಡಿ ಶ್ರೀ ಕ್ಷೇತ್ರದ ಕುರಿತಾಗಿ ಹತ್ತಾರು ತಪ್ಪು ಸಂದೇಶಗಳನ್ನ ಸಾಮಾಜಿಕ ಜಾಲತಾಣ ನಮ್ಮನ್ನ ಮನೆಯಲ್ಲಿ ಗೃಹಿಣಿ ಕೆಲಸ ಮಾತ್ರ ಮಾಡ್ತೇವೆ ಅಂತ ಅನ್ಕೋಬೇಡ್ರಿ. ನಾವು ನಮ್ಮ ಧರ್ಮಕ್ಕೆ
Hello, hello.
ಭಗವಂತನನ್ನ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ತರುತ್ತಿರುವಂತಹ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ಇಂದು ಪ್ರತಿಯೊಂದು ಮನೆಯಿಂದ ತಾಯಂದಿರು ಕಾರ್ಯ ಬಂದ್ರೆ ಅಂತ ಸಂದರ್ಭದಲ್ಲಿ ನಾವು ಸಹಿಸಿಕೊಂಡು ಸುಮ್ಮನೆಲ್ಲ, ಕೇವಲ ನಮ್ಮನ್ನ ಮನೆಯಲ್ಲಿ ಗೃಹಿಣಿ ಕೆಲಸ ಮಾತ್ರ ಮಾಡ್ತೇವೆ ಅಂತ ಅನ್ಕೋಬೇಡ್ರಿ. ನಾವು ನಮ್ಮ ಧರ್ಮಕ್ಕೆ.